ಭದ್ರಾವತಿಯ ಮೈಸೂರು ಕಾಗದ ಕಾರ್ಖಾನೆ ಪುನಶ್ಚೇತನಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸನ್ನದ್ಧವಾಗಿದ್ದರೂ ಕೇಂದ್ರದ ಬಿಜೆಪಿ ಬಿಡುತ್ತಿಲ್ಲ ಎಂದು ಶಾಸಕ ಸಂಗಮೇಶ್ ಕಮಲಪಾಳಯ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಭದ್ರಾವತಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಎರಡು ಸಾವಿರದ ಹದಿನಾರರಲ್ಲಿ ಕಾರ್ಖಾನೆ ಮುಚ್ಚಿದ್ದು, ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಭದ್ರಾವತಿ ಕಾಗದ ಕಾರ್ಖಾನೆಗೆ ಇಪ್ಪತ್ತು ಸಾವಿರದ ಐದು ಹೆಕ್ಟೇರ್ ಅರಣ್ಯ ಭೂಮಿಯನ್ನು ನೀಲಗಿರಿ ಬೆಳೆಯಲು ಎರಡು ಸಾವಿರದ ಇಪ್ಪತ್ತರಲ್ಲಿ ನಲವತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ನೀಡಲಾಗಿದೆ. ಆದರೆ ಅರಣ್ಯ ಭೂಮಿಯನ್ನು ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ನೀಡುವಂತಿಲ್ಲ. ಇನ್ನೊಂದೆಡೆ ಕಚ್ಚಾ ಸಾಮಗ್ರಿ ಸಿಗದೆ ಕಾರ್ಖಾನೆ ನಡೆಯದು. ಇಂಥ ಸಂದಿಗ್ಧ ಸಂದಿಗ್ಧವನ್ನು ಈಗ ಬಗೆಹರಿಸಬೇಕಾಗಿದೆ. ಬಿಜೆಪಿ ಕೇವಲ ರಾಜಕೀಯ ಮಾಡುತ್ತಿದೆ, ಅವರಿಗೆ ಕಾರ್ಖಾನೆ ಓಪನ್ ಆಗೋದು ಬೇಕಿಲ್ಲ ಅಂದರು. ಇನ್ನು ಎಂಪಿಎಂ ಕಾರ್ಯಾಚರಣೆಗೆ ಪ್ರತಿ ವರ್ಷ ಹತ್ತು ಲಕ್ಷ ಟನ್ ಕಚ್ಚಾ ಸಾಮಗ್ರಿ ಬೇಕು. ಸದ್ಯ ಕಾರ್ಖಾನೆಗೆ ಕೊಟ್ಟಿರುವ ಭೂಮಿಯಿಂದ ಕೇವಲ ಎರಡು ಲಕ್ಷ ಟನ್ ಮಾತ್ರ ಸಿಗುತ್ತಿದೆ. ರಾಜ್ಯದಲ್ಲಿ ನೀಲಗಿರಿ ಬೆಳೆಯುವುದನ್ನು ನಿಷೇಧಿಸಲಾಗಿದೆ. ಹೀಗಾಗಿ ಕಾರ್ಖಾನೆಯು ಪುನಶ್ಚೇತನಕ್ಕೆ ಹೊಸ ದಾರಿ ಕಂಡುಕೊಳ್ಳಬೇಕಾಗಿದೆ ಎಂದು ಅವರು ವಿವರಿಸಿದರು.
ಟೆಂಡ್ರು ಕರೆದು ಯಾರಿಗಾರ ಲೀಸಿಗೆ ಕೊಡೋಕ್ಕೆ ತಯಾರಿದ್ದೀವಿ. ದಯವಿಟ್ಟು ಇದನ್ನು ಕಾರ್ಮಿಕ ಬಂಧುಗಳು ಅರ್ಥ ಮಾಡ್ಕೋಬೇಕು. ರಾಜ್ಯ ಸರ್ಕಾರದಲ್ಲಿ ಎಲ್ಲ ಥರದ ಕೆಲಸ ಮುಗಿದೋಗಿದೆ. ಈಗ ಕೇಂದ್ರ ಸರ್ಕಾರ ಎನ್ ಒ ಸಿ ಕೊಟ್ಟರೆ ಈ ಪ್ರಾರಂಭ ಮಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಅವ್ರ ಮಾತು ಕೇಳಬೇಡಿ. ಇದು ನಮ್ಮ ಕಾರ್ಖಾನೆಯ ಅಭಿವೃದ್ಧಿ ಮಾಡಬೇಕು, ಓಪನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು, ಈಶ್ವರ್ ಖಂಡ್ರೆ ಅವರು, ಎಂ ಬಿ ಪಾಟೀಲರು, ನಾವು ಮತ್ತು ಎಲ್ಲ ನಮ್ಮ ಮುಖಂಡರುಗಳು ರೆಡಿ ಇದ್ದೀವಿ. ಇದೊಂದು ಕೇಂದ್ರ ಸರ್ಕಾರದವರು ಕೊಕ್ಕೆ ಹಾಕೊಂಡು ಕೂತಿದ್ದಾರೆ. ಕೊಕ್ಕೆ ಹಾಕೋದು ಬಿಟ್ಟು, ರಾಜಕಾರಣ ಮಾಡೋದು ಬಿಟ್ಟು ಎನ್ ಒ ಸಿ ಕೊಟ್ಟರೆ ತಕ್ಷಣ ಪ್ರಾರಂಭ ಮಾಡ್ತೀವಿ.
ಹಾಂ, ಹೇಳಿ.
ಭದ್ರಾವತಿ ಎಂ ಪಿ ಎಂ ಕಾರ್ಖಾನೆ ಕಾರ್ಖಾನೆ ಎರಡು ಸಾವಿರದ ಹದಿನಾರರಲ್ಲಿ ಮುಚ್ಚೋಯ್ತು. ಅದಾದ ನಂತರ ಎಲ್ಲ ಕಾರ್ಮಿಕ ಬಂಧುಗಳಿಗೆ we are S ಸ್ಕೀಮ್ನಲ್ಲಿ ನಾನ್ನೂರ ನಾಲ್ಕು ಕೋಟಿ ಹಣವನ್ನು ಕೊಟ್ವಿ. ನಂತರ ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ನಮ್ಮ ಸರ್ಕಾರ ಬಂದರೆ ಮತ್ತೆ ಪುನಃ ಪ್ರಾರಂಭ ಮಾಡಿ ಖಾಸಗಿಯವರಿಗಾರಾಯಿತು, ಒಟ್ಟಿಗೆ ಸರ್ಕಾರ ಸ್ವಾಮ್ಯದವರಾಯಿತು, ಪ್ರಾರಂಭ ಮಾಡಿಸಿ ಎಲ್ಲ ಕಾ ಯುವಕರಿಗೆ ಉದ್ಯೋಗ ಕೊಡಿಸ್ತೀವಿ ಅಂತೇಳಿ ಹೇಳಿದ್ವಿ. ಸರ್ಕಾರ ಈಗಾಗಲೇ ಎಲ್ಲ ರೀತಿಯ ಕ್ರಮ ಕೈಗೊಂಡಿದೆ. ಆದರೆ ಕೇಂದ್ರ ಸರ್ಕಾರ, ಬಿ ಜೆ ಪಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಈ ಒಂದು ಎಂ ಪಿ ಎಂ ಕಾರ್ಖಾನೆಯ ಫಾರೆಸ್ಟ್ ಇಲಾಖೆಗೆ ಎನ್ ಒ ಸಿ ಕೊಡಲ್ಲ ಅಂತೇಳಿ ಕೊಕ್ಕೆ ಹಾಕ್ತಿದ್ದಾರೆ. ಇದು ರಾಜಕೀಯ ಉದ್ದೇಶದಿಂದ ಮಾಡ್ತಿದ್ದಾರೆ. ಕಾಂಗ್ರೆಸ್ನವರು ಮಾಡಬಾರ್ದು ಅಂತೇಳಿ, ಬಿ ಜೆ ಪಿಯವರು ಕಾಂಗ್ರೆಸ್ಸಿಗೆ ಕೆಟ್ಟ ಹೆಸರು ಬರಲಿ ಅಂತೇಳಿ ಇದನ್ನು ತಡೆ ಹಿಡಿದಿದ್ದಾರೆ. ಇದನ್ನು ರಾಜಕಾರಣ ಮಾಡೋದು ಬಿಟ್ಟು ನಮಗೆ ಫಾರೆಸ್ಟ್ ಇಲಾಖೆಯಿಂದ ಎನ್ ಒ ಸಿ ಕೇಂದ್ರ ಸರ್ಕಾರದಿಂದ ಕೊಡಬೇಕು. ಕೊಟ್ಟ ತಕ್ಷಣವೇ ನಮ್ಮ ಸರ್ಕಾರ ಟೆಂಡ್ರು ಕರೆದು ಯಾರಿಗಾರ ಲೀಸಿಗೆ ಕೊಡೋಕ್ಕೆ ತಯಾರಿದ್ದೀವಿ. ದಯವಿಟ್ಟು ಇದನ್ನು ಕಾರ್ಮಿಕ ಬಂಧುಗಳು ಅರ್ಥ ಮಾಡ್ಕೋಬೇಕು. ರಾಜ್ಯ ಸರ್ಕಾರದಲ್ಲಿ ಎಲ್ಲ ಥರದ ಕೆಲಸ ಮುಗಿದೋಗಿದೆ. ಈಗ ಕೇಂದ್ರ ಸರ್ಕಾರ ಎನ್ ಒ ಸಿ ಕೊಟ್ಟರೆ ಈ ಪ್ರಾರಂಭ ಮಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಅವ್ರ ಮಾತು ಕೇಳಬೇಡಿ. ಇದು ನಮ್ಮ ಕಾರ್ಖಾನೆಯ ಅಭಿವೃದ್ಧಿ ಮಾಡಬೇಕು, ಓಪನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು, ಈಶ್ವರ್ ಖಂಡ್ರೆ ಅವರು, ಎಂ ಬಿ ಪಾಟೀಲು, ನಾವು ಮತ್ತು ಎಲ್ಲ ನಮ್ಮ ಮುಖಂಡರುಗಳು ರೆಡಿ ಇದ್ದೀವಿ. ಇದೊಂದು ಕೇಂದ್ರ ಸರ್ಕಾರದವರು ಕೊಕ್ಕೆ ಹಾಕೊಂಡು ಕೂತಿದ್ದಾರೆ. ಕೊಕ್ಕೆ ಹಾಕೋದು ಬಿಟ್ಟು, ರಾಜಕಾರಣ ಮಾಡೋದು ಬಿಟ್ಟು ಎನ್ ಒ ಸಿ ಕೊಟ್ಟರೆ ತಕ್ಷಣ ಪ್ರಾರಂಭ ಮಾಡ್ತೀವಿ.